ನಮ್ಗೆ ಹಿಂದಿನ ಕಾಲದಿಂದಲೂ ಅಥವಾ ಚಿಕ್ಕ ವಯಸ್ಸಿನಿಂದಲೂ ಕೂಡ ಎಲ್ಲರೂ ಹೇಳೋದೊಂದು ಒಂದು ಆ ಬುದ್ಧಿಮಾತು ಏನು ಅಂತಂದ್ರೆ, ನೀನ್ ಒಳ್ಳೆಯವನಾಗಿರ್ಬೇಕು, ನೀನು ಸಜ್ಜನನಾಗಿರ್ಬೇಕು, ನಿನ್ನಲ್ಲಿ ಒಳ್ಳೆ ಗುಣಗಳಿರ್ಬೇಕು ಅಂತ ಎಲ್ಲ ಹೇಳ್ತಾರೆ. ಅದು ನಮ್ಮ ತಂದೆ ತಾಯಿ ಆಗಿರ್ಬೋದು, ಅಜ್ಜ ಅಜ್ಜಿಯರಾಗಿರ್ಬೋದು, ಅಥವಾ ಯಾರೇ ನಮ್ಗೆ ಒಳ್ಳೇದನ್ನ ಬಯಸುವಂಥ ವ್ಯಕ್ತಿಗಳಾಗಿರ್ಬೋದು. ಅವರೆಲ್ಲರೂ ಹೇಳೋ ವಿಚಾರ ಏನು ಅಂತಂದ್ರೆ, ಆ ನೀನು ಒಳ್ಳೆಯವನಾಗಿರ್ಬೇಕು ಅಂತ. ಆದ್ರೆ ಒಳ್ಳೆಯದು ಅಂದ್ರೆ ಏನು, ಒಳ್ಳೆತನ ಅಂದ್ರೆ ಏನು ಅನ್ನೋದನ್ನೇ ನಮ್ಗೆ ಯಾರು ಹೇಳೇ ಕೊಟ್ಟಿಲ್ಲ. ಒಳ್ಳೆಯವನಾಗಿರ್ಬೇಕು, ಒಳ್ಳೆಯವಳಾಗಿರ್ಬೇಕು ಅಂತ ಹೇಳ್ತಾರೆಯೇ ಹೊರತು ಆ ಒಳ್ಳೆತನ ಅಂದ್ರೆ ಏನು ಅಂತ ಯಾರು ಹೇಳೋದಿಲ್ಲ. ಹಾಗಾಗಿ ಒಳ್ಳೆತನ ಏನು ಅನ್ನೋದನ್ನ ನಾವಿವತ್ತು ಅರ್ಥ ಮಾಡ್ಕೊಳ್ಬೇಕು. ಈ ಒಳ್ಳೆತನ ಅನ್ನೋದನ್ನ ಆ ಸ್ವಲ್ಪ ಗ್ರಾಂಥಿಕವಾಗಿ ಆ ಸಂಸ್ಕೃತದಲ್ಲಿ ನೋಡೋದಾದ್ರೆ ಅದನ್ನ ಆ, ಸಾತ್ವಿಕತೆ ಅಂತ ಕರೀತಾರೆ. ಸಾತ್ವಿಕ ಜೀವನ ಅಥವಾ ಸಾತ್ವಿಕ ಗುಣ ಅಂತ ಹೇಳಿ. ಸಾತ್ವಿಕ, ರಾಜಸ, ತಾಮಸ ಅಂತ ಮೂರು ರೀತಿಯ ಗುಣಗಳಿದೆ. ಸಾತ್ವಿಕ ಗುಣ, ರಾಜಸ ಗುಣ, ತಾಮಸ ಗುಣ. ಈ ಮೂರಲ್ಲಿ ಯಾವುದು ಒಬ್ಬ ವ್ಯಕ್ತಿಯಲ್ಲಿ ಜಾಸ್ತಿ ಇದೆ ಅಂಥವರನ್ನ ಆ ಹೆಸರಿಂದ ಕರೆಯೋದು. ಸಾತ್ವಿಕ ಗುಣ ಯಾರಲ್ಲಿ ಜಾಸ್ತಿ ಇದೆ ಅವರನ್ನ ಸಜ್ಜನರು ಅಂತ ಕರೀತಾರೆ. ಹಾಗಾದ್ರೆ ಏನಿದು ಸಾತ್ವಿಕ ಗುಣ ಅಂದ್ರೆ ಏನು ಅಂತ ನಾವು ವಿಚಾರ ಮಾಡ್ತಾ ಹೋದ್ರೆ ಅದ್ರ ಹಿಂದೆ ಒಂದು ಮನಃಶಾಸ್ತ್ರದ ವಿಚಾರ ಅಡಗಿದೆ. ಏನದು ಅಂತ ಕೇಳಿದ್ರೆ, ಸಾತ್ವಿಕ ಗುಣ ಅಥವಾ ಸಜ್ಜನಿಕೆ ಅಂದ್ರೆ ಏನು ಅಂತ ಕೇಳಿದ್ರೆ, ಅದನ್ನ ಇವತ್ತಿನ ಮನಃಶಾಸ್ತ್ರದ ಭಾಷೆಯಲ್ಲಿ ಹೇಳೋದಾದ್ರೆ growth mindset. Growth mindset ಅಂತಂದ್ರೆ ಯಾವಾಗ ಒಬ್ಬ ವ್ಯಕ್ತಿಗೆ ತನ್ನ ಕಷ್ಟಗಳನ್ನ ಮೀರಿ ಯೋಚನೆ ಮಾಡ್ಲಿಕ್ಕೆ ಸಾಮರ್ಥ್ಯ ಬರುತ್ತೆ, ಅಥವಾ ಒಂದು ಸಮಸ್ಯೆ ಬಂದಾಗ ಸಮಸ್ಯೆಯನ್ನ ಎದುರಿಸಿ ಅದನ್ನ ಚೆನ್ನಾಗಿ ನಿಯಂತ್ರಣದಲ್ಲಿ ಇಟ್ಕೊಂಡು ಹೋಗುವಂತಹ ಒಂದು ಗುಣ ಬರುತ್ತೆ, ಅದನ್ನ ಗ್ರೋತ್ ಮೈಂಡ್ ಸೆಟ್ ಅಂತ ಕರೀತಾರೆ. ಇದನ್ನೇ ಸಾತ್ವಿಕ ಗುಣ ಅಂತ ಹೇಳಿ ನಮ್ಮ ಭಾರತೀಯ ಮನಃಶಾಸ್ತ್ರಗಳಲ್ಲಿ ಹೇಳುವಂಥದ್ದು. ಏನಾಗುತ್ತೆ ಗ್ರೋತ್ ಮೈಂಡ್ ಸೆಟ್ ಅಲ್ಲಿ ಅಥವಾ ಸಾತ್ವಿಕ ಗುಣದಲ್ಲಿ ಅಂತ ಕೇಳಿದ್ರೆ, ಮೊದಲನೇದಾಗಿ ಆ ತನ್ನಲ್ಲಿರುವಂಥ ಗುಣಗಳನ್ನ ಅಥವಾ ತನ್ನಲ್ಲಿರುವಂತಹ ಸಾಮರ್ಥ್ಯವನ್ನ ಅತಿಯಾಗಿ ಉತ್ಪ್ರೇಕ್ಷೆ ಮಾಡ್ಕೊಳ್ಳದೆ ಬೇರೆಯವರಲ್ಲಿರುವಂತಹ ಒಳ್ಳೆ ಗುಣಗಳನ್ನ ಅಥವಾ ಬೇರೆ ವ್ಯಕ್ತಿ, ವಸ್ತು ಅಥವಾ ಸನ್ನಿವೇಶ ಇಲ್ಲಿರುವಂತಹ ಒಳ್ಳೆ ವಿಚಾರಗಳನ್ನ ಹೆಚ್ಚೆಚ್ಚು ಅದನ್ನ ಗಮನಿಸ್ತಾ ಹೋಗೋದು ಸಾತ್ವಿಕ ಗುಣ ಅಂತ ಕರೀತಾರೆ. ಪರಗುಣ ಪರಮಾಣೂನ್ ಪರ್ವತೀಕೃತ್ಯ ನಿತ್ಯಂ ನಿಜ ಹೃದಯ ವಿಕಸಂತಹ ಅಂತ ಕರೀತಾರೆ. ಬೇರೆ ಬೇರೆ ವಸ್ತುವಿನಲ್ಲಿ ಅಥವಾ ವ್ಯಕ್ತಿಯಲ್ಲಿರುವಂತಹ ಚಿಕ್ಕ ಚಿಕ್ಕ ಗುಣಗಳನ್ನು ಕೂಡ ದೊಡ್ಡದಾಗಿ, ಅಬ್ಬಾ ಎಷ್ಟು ದೊಡ್ಡ ಗುಣ, ಎಷ್ಟು ಚೆನ್ನಾಗಿದೆ, ಎಷ್ಟು ಒಳ್ಳೆಯವರು ಇವರು ಅಂತೆಲ್ಲ ಯೋಚನೆ ಮಾಡೋ ಒಂದು ಕ್ರಮ ಇದೆಯಲ್ಲ, ಅದನ್ನ ಸಾತ್ವಿಕ ಗುಣ ಅಂತ ಕರೀತಾರೆ. ಇದು ಹೇಗ್ ಸಾಧ್ಯ ಆಗುತ್ತೆ, ಇದಕ್ಕೂ ಮನಸ್ಸಿನ ಮನಃಶಾಸ್ತ್ರಕ್ಕೂ ಏನ್ ಸಂಬಂಧ ಅಂತ ಕೇಳಿದ್ರೆ, ಈ ಗ್ರೋತ್ ಮೈಂಡ್ಸೆಟ್ ಅಂತ ಮನುಷ್ಯನಿಗೆ ಯಾವಾಗ ಬರುತ್ತೆ ಅಂತ ಒಂದು ಪ್ರಶ್ನೆ. ಯಾವಾಗ ಮನುಷ್ಯನಿಗೆ ತನ್ನ ಸಮಸ್ಯೆ ಕೇವಲ ಒಂದು ಸಮಸ್ಯೆಯಾಗಿ ಉಳಿಯದೆ ಇದೊಂದು ಚಾಲೆಂಜ್, ಇದನ್ನು ನಾನು ನಿಯಂತ್ರಿಸ್ತೀನಿ, ಇದನ್ನು ನಾನು ಬೈ ನಿಭಾಯಿಸ್ತೀನಿ, ಇದರಿಂದ ನಾನು ಆಚೆ ಬರ್ತೀನಿ ಅಂತ ಹೇಳಿ ನಾವು ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಉದಾಹರಣೆಗೆ ನನಗೆ ಯಾವುದೋ ಒಂದು ರೀತಿಯ ಸಮಸ್ಯೆ ಬಂದಿದೆ, ದುಡ್ಡು ಕಾಸಿನ ಸಮಸ್ಯೆ ಬಂದಿದೆ. ಆಗ ಈ ದುಡ್ಡು ಕಾಸಿನ ಸಮಸ್ಯೆಯನ್ನ ನಾನು ಹೇಗೋ ಮಾಡಿ ಇದನ್ನ ನಿಭಾಯಿಸಬಲ್ಲೆ ಅಂತ ಒಂದು ಮನಸ್ಸಿಗೆ ಆ ಧೈರ್ಯ ಅಥವಾ ಒಂದು ಆ ವಿಶ್ವಾಸ ಯಾವಾಗ ಬರುತ್ತೆ, ಆಗ ಆ ವ್ಯಕ್ತಿ ಕೇವಲ ಸಮಸ್ಯೆಯನ್ನು ಪರಿಹಾರ ಮಾತ್ರ ಮಾಡ್ಲಿಕ್ಕೆ ಹೋಗೋದಿಲ್ಲ, ಇದನ್ನ ಮುಂದೆ ಹೇಗೆ ತಡಿಬೋದು, ಇದು ಎಲ್ಲಿಂದ ಬಂತು, ಇದನ್ನ ನಾನು ಹೇಗೆ ಮುಂದೆ ನಿಭಾಯಿಸ್ಕೊಂಡು ಅಥವಾ ಇನ್ನಷ್ಟು ಇದನ್ನ ಹೇಗೆ ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ಬೋದು, ಈ ರೀತಿಯಾಗಿ ಬೇರೆ ಬೇರೆ ಆಯಾಮಗಳಲ್ಲಿ ಅದನ್ನ ಯೋಚನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅದೇ ವ್ಯಕ್ತಿ ಅಯ್ಯೋ ಇಂಥ ಸಮಸ್ಯೆ ಬಂತು ಅಂತ ಹೇಳಿ ಮನಸ್ಸನ್ನ ಹಾಳು ಮಾಡ್ಕೊಂಡು ತುಂಬಾ ದುಃಖದಲ್ಲಿ ತುಂಬಾ ಆ ಮನಸ್ಸಿಗೆ ಖೇದವನ್ನ ಉಂಟು ಮಾಡಿಕೊಂಡು ಯೋಚನೆ ಮಾಡುವಂತಹ ಪರಿಸ್ಥಿತಿ ಬಂದ್ರೆ ಆಗ ಆ ವ್ಯಕ್ತಿಗೆ ಸಮಸ್ಯೆಯಿಂದ ಆಚೆ ಬರ್ಲಿಕ್ಕೆ ಅವಕಾಶ ಆಗೋದಿಲ್ಲ. ಕೇವಲ ಸಮಸ್ಯೆ ಮಾತ್ರ ಕಾಣಿಸ್ತಾ ಇರತ್ತೆಯೇ ಹೊರತು ಪರಿಹಾರವೂ ಕಾಣಿಸೋದಿಲ್ಲ, ಅದು ಎಲ್ಲಿಂದ ಬಂತು ಅಂತಲೂ ಗೊತ್ತಾಗೋದಿಲ್ಲ, ಅದನ್ನ ನಿಭಾಯಿಸಿ ಆಚೆ ಬರ್ಲಿಕ್ಕೂ ಕೂಡ ಒಂದು ದಾರಿ ಕಾಣಿಸೋದಿಲ್ಲ. ಹಾಗಾಗಿ ಮನುಷ್ಯನಿಗೆ ಕೇವಲ ಸಮಸ್ಯೆ ಪರಿಹಾರ ಮಾಡ್ಕೊಳ್ಳೋ ಸಾಮರ್ಥ್ಯ ಮಾತ್ರ ಇದ್ರೆ ಸಾಕಾಗೋದಿಲ್ಲ, ಅದ್ರ ಜೊತೆಗೆ ಈ ಸಾತ್ವಿಕ ಗುಣವೂ ಬೇಕು. ಸಾತ್ವಿಕ ಗುಣ ಅಂತಂದ್ರೆ ಸಮಸ್ಯೆಯನ್ನ ನಿಭಾಯಿಸಿ ಅದನ್ನ ನಾನು ಗೆಲ್ಲಬಲ್ಲೆ, ಇದನ್ನ ನಾನು ಎದುರಿಸಬಲ್ಲೆ ಅಂತ ಯೋಚನೆ ಮಾಡುವಂತ ಸಾಮರ್ಥ್ಯ ಬೇಕು. ಆ ಸಾಮರ್ಥ್ಯಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಎಲ್ಲದರಲ್ಲೂ ಒಳ್ಳೆತನವನ್ನ ಕಾಣೋದು. ನಮಗೆ ಬಂದ ಸಮಸ್ಯೆಯಲ್ಲೂ ಒಳ್ಳೆತನ ಕಾಣ್ಬೇಕು, ನಮಗೆ ತೊಂದರೆ ಮಾಡಿದವರಲ್ಲೂ ಒಳ್ಳೆತನ ಕಾಣ್ಬೇಕು, ನಮ್ಮ ಸುತ್ತಮುತ್ತ ಇರುವಂತ ಚಿಕ್ಕ ಪುಟ್ಟ ವಸ್ತುಗಳಲ್ಲೂ ಕೂಡ ಒಳ್ಳೆತನ ಕಾಣ್ಬೇಕು. ಹೀಗೆ ನಾವು ಒಳ್ಳೆತನ ಒಳ್ಳೆಯದನ್ನ ಗಮನಿಸ್ತಾ ಗಮನಿಸ್ತಾ ಬಂದಾಗ ಆಗ ನಮ್ಮಲ್ಲಿ ಸಾತ್ವಿಕ ಗುಣ ಅನ್ನುವುದು ವೃದ್ಧಿ ಆಗ್ತಾ ಹೋಗುತ್ತೆ. ಯಾವಾಗ ಮನುಷ್ಯ ಸಾತ್ವಿಕನಾಗ್ತಾನೆ ಆಗ ಮನಸ್ಸು ನಿಯಂತ್ರಣದಲ್ಲಿ ಆರಾಮವಾಗಿ ಇರುತ್ತೆ. ಇದೇ ವಿಚಾರವನ್ನೇ ಭಗವದ್ಗೀತೆಯಲ್ಲಿ ಕೃಷ್ಣ ಮತ್ತೆ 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 ಅರ್ಜುನನಿಗೆ ಹೇಳೋದು. ಯಾವಾಗ ಮನುಷ್ಯ ತನ್ನ ಮನಸ್ಸಿನ ಮೇಲೆ ನಿಯಂತ್ರಣವನ್ನ ಸಾಧಿಸ್ತಾನೆ ಆಗ ಎಂಥ ಸಮಸ್ಯೆಯನ್ನು ಬೇಕಾದ್ರೂ ಎದುರಿಸಬಲ್ಲ ಅಂತ ಹೇಳಿ. ಆಗ ಅರ್ಜುನ ಪ್ರಶ್ನೆ ಮಾಡೋದು ಹೇಗೆ ನಿಯಂತ್ರಿಸೋದು ಅಂತ. ಆಗ ಈ ಕೃಷ್ಣ ಎಲ್ಲ ಪರಿಹಾರವನ್ನ ಕೊಡ್ತಾ ಹೋಗ್ತಾನೆ. ಸಾತ್ವಿಕನಾಗಿರ್ಬೇಕು, ಸಾತ್ವಿಕ ಗುಣವನ್ನ ಹೊಂದಿರ್ಬೇಕು, ಸಾತ್ವಿಕ ಜೀವನವನ್ನ ಮಾಡ್ಬೇಕು. ಆಗ ಮನುಷ್ಯ ಸಹಜವಾಗಿ ಎಲ್ಲ ಸಮಸ್ಯೆಗಳಿಂದ ಎದುರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ. ಹಾಗಾಗಿ ನಾವು ನಮ್ಮ ಹಿಂದಿನವರು, ನಮ್ಮ ಅಜ್ಜ ಮುತ್ತಜ್ಜ ಎಲ್ಲ ನಮ್ಮನ್ನ ಆಶೀರ್ವಾದ ಮಾಡಿದ ಹಾಗೆ ನಾವು ಒಳ್ಳೆಯವರಾಗ್ಬೇಕು ಅನ್ನೋದಿದ್ರೆ ನಾವು ಸಾತ್ವಿಕ ಗುಣವನ್ನ ಅಹ್ ಪ್ರಾಕ್ಟೀಸ್ ಮಾಡ್ಬೇಕು. ಆ ಸಾತ್ವಿಕ ಗುಣಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಪಾಸಿಟಿವ್ ಥಿಂಕಿಂಗ್. ಪಾಸಿಟಿವ್ ಥಿಂಕಿಂಗಿಗೆ ನಮ್ಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಎಲ್ಲ ವಸ್ತುವಿನಲ್ಲಿ, ಎಲ್ಲ ವಿಚಾರಗಳಲ್ಲಿ ಆ ಒಳ್ಳೆಯ ವಿಚಾರವನ್ನ, ಒಳ್ಳೆತನ ಒಳಿತನ್ನ ನಾವು ಕಾಣುವಂಥ ಒಂದು ಮನಸ್ಥಿತಿ. ಇಂಥ ಮನಸ್ಥಿತಿಯನ್ನ ನಾವು ರೂಢಿಸ್ಕೊಂಡಿದ್ರೆ ಆಗ positivelife ಸುಲಭ ಆಗತ್ತೆ.